ಎಲ್ಲ ದೂರದ್ದು, ಹತ್ತಿರದ್ದು ಮತ್ತು ಇಂಟರ್ಮೀಡಿಯೇಟ್ Vision ಇದು ಎಲ್ಲದನ್ನು ಫೋಕಸ್ ಮಾಡ್ತಾ ಇರುತ್ತೆ. ಅಂದರೆ ಯಾರಾದರೂ ಕ್ಯಾಮ್ರಾ ಉಪಯೋಗಿಸಿರ್ತ ಉಪಯೋಗಿಸಿರೋರಿಗೆ ಗೊತ್ತಿರುತ್ತೆ. ಹಾಗಾಗಿ ಕನ್ನಡಕದಲ್ಲಿ ನಂಬರ್ ಕೊಟ್ಟಾಗ ದೂರಕ್ಕೆ ಬೇರೆ ನಂಬರು, ಹತ್ತಿರಕ್ಕೆ ಬೇರೆ ನಂಬರ್ನ ಕೊಡಬೇಕಾಗತ್ತೆ. ಮೂರನೇ ಥರದ ಕನ್ನಡಕ ಪ್ರೋಗ್ರೆಸಿವ್ ಗ್ಲಾಸಸ್ ಅಂತ. ಪ್ರೋಗ್ರೆಸಿವ್ ಗ್ಲಾಸಸ್ ಅಂದರೆ ಅದರಲ್ಲಿ ಯಾವುದೇ ತರಹದ ಲೈನ್ ಇರೋದಿಲ್ಲ.
ನಮಸ್ಕಾರ ವೀಕ್ಷಕರೇ, Samyukta Karnataka ದ ನಮ್ಮ ಡಾಕ್ಟರ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕಣ್ಣಿನ ಆರೈಕೆ ಇದ್ರ ಬಗ್ಗೆ ನಾವು ಚರ್ಚೆಯನ್ನು ಮುಂದುವರಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮೊಂದಿಗಿದ್ದರೆ ಖ್ಯಾತ ನಾಡಿನ ಖ್ಯಾತ ವೈದ್ಯರಾದಂತಹ ಡಾಕ್ಟರ್ ವೈ ಎಲ್ ರಾಜಶೇಖರ್ ಅವರು. ಸರ್, ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಸರ್, ಇವಾಗ ನೀವು ಹಿಂದಿನ ಸಂಚಿಕೆಯಲ್ಲಿ ನಾವು ಮಾತಾಡಿದಾಗ ಫಾರ್ಟಿ ಚಾಲೀಸಾ ಅಂತ ಒಂದು ಪದ ಬಳಕೆ ಮಾಡಿದ್ರಿ, ಹಾಗಂದ್ರೆ ಏನು?
ನೋಡಿ, ನಮ್ಮ ಕಣ್ಣಲ್ಲಿ ಕಣ್ಣು ಒಳಗಡೆ ಮಸೂರ ಅಂತಿರುತ್ತೆ, ಅದನ್ನು ಲೆನ್ಸ್ ಅಂತ ಹೇಳ್ತೀವಿ.
ಹ್ಮ್
ಅದರಿಂದ ನಾವು ದೂರ ನೋಡಿದಾಗ, ಹತ್ತಿರ ನೋಡಿದಾಗ ಅದು ತನ್ನ ಒಂದು ಗಾತ್ರವನ್ನು ಮತ್ತು ಆಕಾರವನ್ನು ಬದಲಾಯಿಸಿಕೊಂಡು ಎಲ್ಲ ದೂರದ್ದು, ಹತ್ತಿರದ್ದು ಮತ್ತು ಇಂಟರ್ಮೀಡಿಯೇಟ್ Vision ಇದು ಎಲ್ಲದನ್ನು ಫೋಕಸ್ ಮಾಡ್ತಾ ಇರುತ್ತೆ. ಅಂದರೆ ಯಾರಾದರೂ ಕ್ಯಾಮ್ರಾ ಉಪಯೋಗಿಸಿರ್ತ ಉಪಯೋಗಿಸಿರೋರಿಗೆ ಗೊತ್ತಿರುತ್ತೆ, ಯಾವುದಾದ್ರೂ ಒಂದು ಫೋಟೋ ತೆಗೆದಾಗ ದೂರದ್ದನ್ನು ತಿರ್ಗಾ ನಾವು ಹತ್ತಿರ ತೆಗಿಬೇಕು ಅಂದರೆ ಲೆನ್ಸನ್ನು ರೀಫೋಕಸ್ ಮಾಡಬೇಕು, ಮೂವ್ ಮಾಡಬೇಕು.
ಹ್ಮ್ ಹೌದು ಹೌದು
ಸೊ ಈ ಥರ ಫೋಕಸಿಂಗ್ನ ಮಾಡ್ತಾ ಇರ್ತಕ್ಕಂಥದ್ದು ಕಣ್ಣು ಒಳಗಡೆ ಇರ್ತಕ್ಕಂಥ ಒಂದು ಲೆನ್ಸ್. ಈ ಒಂದು ಪ್ರೋಸೆಸ್ಗೆ ಅಕಾಮಡೇಷನ್ ಅಂತ ಹೇಳಿ ಹೇಳ್ತೀವಿ. ಈ ಅಕಾಮಡೇಷನ್ ಎಬಿಲಿಟಿ ಏನಿದೆ, ಒಂದು ಕಣ್ಣಿಗೆ ಒಂದು ಶಕ್ತಿ ಚಿಕ್ಕ ಮಕ್ಕಳಲ್ಲಿ ಬಹಳ ಹೆಚ್ಚಿರುತ್ತೆ. ಅಂದರೆ ಪುಟ್ಟ ಮಗುಗೆ ನೀವೇನಾದರೂ ಕಣ್ಣು ಆರೋಗ್ಯವಾಗಿರ್ತಕ್ಕಂಥ ಮಗುಗೆ ಏನಾದರೂ ಒಂದು ವಸ್ತು ಕೊಟ್ಟರೆ ಸುಮಾರು ಒಂದು ಐದಾರು ಸೆಂಟಿಮೀಟರ್ ದೂರದಲ್ಲಿ ಇಟ್ಕೊಂಡ್ರೂ ಸಹ ಓದೋಕ್ಕೆ ಸಾಧ್ಯ ಇರುತ್ತೆ. ಈ ಒಂದು ಹತ್ತಿರ ಇಟ್ಕೊಂಡು ಓದ್ತಾ ಇರ್ತಕ್ಕಂಥದ್ದು ಕ್ರಮೇಣ ವಯಸ್ಸಿಗೆ ತಕ್ಕಂಗೆ ದೂರ ಹೋಗುತ್ತೆ. ನಲವತ್ತರ ವಯಸ್ಸಿಗೆ ಏನಾಗುತ್ತೆ ಅಂದರೆ ನಮ್ಮ ಕೈನ ಒಂದು ಡಿಸ್ಟೆನ್ಸ್ಗೂ ಮೀರಿ ಅದು ಹೋಗುತ್ತೆ. ಅಂದರೆ ಪುಸ್ತಕನ ಕೈ ಎತ್ತ ದೂರದಲ್ಲಿ ಇಟ್ಕೊಂಡ್ರೆ ಅದು ಸ್ಪಷ್ಟವಾಗಿ ಕಾಣಲ್ಲ, ಸ್ವಲ್ಪ ದೂರ ಇಟ್ಕೊಳ್ಳೋಣವೇನೋ ಅಂತ ಅನಿಸುತ್ತೆ. ಇದು ಕಣ್ಣು ಒಳಗಡೆ ಇರ್ತಕ್ಕಂಥ ಈ ಅಕಾಮಡೇಷನ್ ಪ್ರೋಸೆಸ್ ಏನಿದೆ ಇದು ಸ್ವಲ್ಪ ವೀಕ್ ಆಗ್ತಾ ಹೋಗುತ್ತೆ ವಯಸ್ಸಿಗೆ ಸಂಬಂಧಪಟ್ಟಂಗೆ. ಇದಕ್ಕೆ ಚಾಲೀಸ ಅಥವಾ ಚತ್ವಾರಿ ಅಂತ ಹೇಳ್ತೀವಿ. ಇದು ಕಾಯಿಲೆ ಅಲ್ಲ, ವಯಸ್ಸಿಗೆ ಸಂಬಂಧಪಟ್ಟಂತೆ ಕಣ್ಣಲ್ಲಿ ಕಾಣಿಸ್ಕೊಳ್ತಕ್ಕಂಥ ಒಂದು ಸಾಮಾನ್ಯ ಬದಲಾವಣೆ.
ಹ್ಮ್
ಇದು ಪ್ರತಿಯೊಬ್ಬರಲ್ಲೂ ಬರುತ್ತೆ, ನಲವತ್ತರ ನಂತರ ಕಾಣಿಸ್ಕೊಳ್ತದೆ.
ಓಕೆ ಓಕೆ ಸರ್, ಇವಾಗ ಚತ್ವಾರಿ ಚಾಲೀಸದಲ್ಲಿ ಕನ್ನಡಕ ಬಳಕೆ ಮಾಡಬೇಕು ಅಂದ್ರಿ.
ಹ್ಞೂ
ಸೊ ಯಾವ ರೀತಿಯ ಕನ್ನಡಕವನ್ನು ಬಳಕೆ ಮಾಡಬೇಕು, ಯಾವಾಗ ಅದರ ಪರೀಕ್ಷೆ ಮತ್ತೆ ಹೇಗೆ ಅದನ್ನ ಬಳಕೆ?
ಹ್ಞೂ ನೋಡಿ, ಇದು ನಲವತ್ತರ ನಂತರ ಬರುತ್ತೆ ಅಂತ ಹೇಳಿದ್ವಿ. ಬಹಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಯಾಕೆಂದರೆ ಮಾಮೂಲಿಯಾಗಿ ನಾವು ಕನ್ನಡಕ ಕೊಟ್ಟಾಗ ಕನ್ನಡಕದಲ್ಲಿ ಪೂರ್ತಿ ಕನ್ನಡಕದಲ್ಲಿ ಒಂದೇ ನಂಬರ್ ಇರುತ್ತೆ, ಎಲ್ಲಿ ನೋಡಿದ್ರು ಅದೇ ನಂಬರ್ ಇರುತ್ತೆ. ಈಗ ಪ್ಲಸ್ ಒನ್ ನಂಬರ್ ಅಂದರೆ ಎಲ್ಲ ಕಡೆ ಒಂದು ಪ್ಲಸ್ ನಂಬರ್ ಒನ್ ನಂಬರ್ ಇರುತ್ತೆ.
ಆದರೆ ಚತ್ವಾರಿ ಚಾಲೀಸದಲ್ಲಿ ಏನಾಗುತ್ತೆ, ಅವ್ರಿಗೆ ದೂರದ್ದೆಲ್ಲ ಚೆನ್ನಾಗಿ ಕಾಣ್ತಾ ಇರ್ಬೋದು, ಹತ್ರದ ಮಾತ್ರ ಮಂಜಾಗಿದೆ.
ಹಾಂ ಹಾಂ
ಹಾಗಾಗಿ ಕನ್ನಡಕದಲ್ಲಿ ನಂಬರ್ ಕೊಟ್ಟಾಗ ದೂರಕ್ಕೆ ಬೇರೆ ನಂಬರು, ಹತ್ತಿರಕ್ಕೆ ಬೇರೆ ನಂಬರ್ನ ಕೊಡಬೇಕಾಗತ್ತೆ.
ಹಾಂ
ಸೊ ಅಂದರೆ ಕನ್ನಡಕದಲ್ಲೇ ವಿಶೇಷವಾಗಿರ್ತಕ್ಕಂಥ ಕನ್ನಡಕ ಬೇಕಾಗತ್ತೆ. ಇದರಲ್ಲಿ ಮೂರು ತರಹದ ಕನ್ನಡಕಗಳಿದೆ. ಒಂದು ಕ್ರಿಪ್ಟಾಕ್ ಬೈಫೋಕಲ್ ಅಥವಾ ಡಿ ಬೈಫೋಕಲ್ ಅಂತ ಹೇಳ್ತೀವಿ. ಅಂದರೆ ಇಲ್ಲಿ ಕೆಳಗಡೆ ಭಾಗದಲ್ಲಿ ಬೇರೆ ಒಂದು ಲೆನ್ಸ್ ನಂಬರ್ನ ಹಾಕಿ ಮೇಲೆ ಬೇರೆ ಹಾಕಿ, ಬೈಫೋಕಲ್ ಅಂದರೆ ಎರಡು ಇರ್ತಕ್ಕಂಥದ್ದು, ಬೈ ಅಂದರೆ ಎರಡು ಅಂತ, ಆ ಥರದ್ದು ಬೈಫೋಕಲ್ ಗ್ಲಾಸಸ್ ಅಂತ ಒಂದು ನಮೂನೆ.
ಹೌದು
ಇನ್ನೊಂದು ಓದ್ಲಿಕ್ಕೆ ಮಾತ್ರ ಅಂತ ಚಿಕ್ಕದಾಗಿ ನೀವು ನೋಡಿರ್ಬೋದು, ಮೂಗಿನ ಮೇಲೆ ಈ ಥರ ಹಾಕ್ಕೊಂಡು ಓದ್ತಾರೆ, ಆ ಥರದ್ದು ಓದ್ಲಿಕ್ಕೆ ಮಾತ್ರ ಸಿಂಗಲ್ Vision ರೀಡಿಂಗ್ ಗ್ಲಾಸಸ್ ಅಂತ.
ಹಾಂ
ಅದನ್ನು ಓದ್ಲಿಕ್ಕೆ ಮಾತ್ರ ಹಾಕಿ ಅದನ್ನು ಹಾಕ್ಕೊಂಡು ನೀವು ದೂರದ ನೋಡಿದ್ರೆ ಮಂಜಿರುತ್ತೆ ಅಂತ, ಹಾಗಾಗಿ ಮೇಲೆ ಹೀಗೆ ನೋಡ್ತಾ ಇರ್ತಾರಲ್ಲ, ಅದು ಎರಡನೇ ಥರದ ಕನ್ನಡಕ. ಅದು ಮೂರನೇ ಥರದ ಕನ್ನಡಕ ಪ್ರೋಗ್ರೆಸಿವ್ ಗ್ಲಾಸಸ್ ಅಂತ. ಪ್ರೋಗ್ರೆಸಿವ್ ಗ್ಲಾಸಸ್ ಅಂದರೆ ಅದರಲ್ಲಿ ಯಾವುದೇ ತರಹದ ಲೈನ್ ಇರೋದಿಲ್ಲ, ನೋಡಲಿಕ್ಕೆ ಮಾಮೂಲಿ ಕನ್ನಡಕದ ಥರನೇ ಇರುತ್ತೆ. ಆ ಒಂದು ಲೆನ್ಸ್ನಲ್ಲಿ ಮೇಲ್ಗಡೆ ಭಾಗದಲ್ಲಿ ದೂರಕ್ಕೆ ಸಂಬಂಧಪಟ್ಟಂಥ ಒಂದು ನಂಬರ್, ಕೆಳಗಡೆ ಭಾಗದಲ್ಲಿ ಹತ್ತಿರಕ್ಕೆ ಓದ್ಲಿಕ್ಕೆ ಬೇಕಾಗಿರ್ತಕ್ಕಂಥ ನಂಬರ್, ಮತ್ತು ಇಂಟರ್ಮೀಡಿಯೇಟ್ ಅಂತ ಹೇಳ್ತೀವಿ ಮಧ್ಯಭಾಗದ್ದು. ಇಂಟರ್ಮೀಡಿಯೇಟ್ ಅಂದರೆ ಏನಂದರೆ ಓದೋಕ್ಕಿಲ್ಲ ಆಯಿತು, ದೂರ ಅಲ್ಲ ಆಯಿತು, ಆದರೆ ಇಲ್ಲೇನಾದರೂ ಲ್ಯಾಪ್ಟಾಪು, ಕಂಪ್ಯೂಟರು ಅಥವಾ ನಾವು ಊಟ ಮಾಡೋ ಟೇಬಲ್ಲು ಅಥವಾ ಕೆಲಸ ಮಾಡ್ತಕ್ಕಂಥ ಡೆಸ್ಕು ಏನಾದರೂ ಇದ್ದರೆ ಅದಕ್ಕೂ ಸಹ ಬೇಕಾಗಿರ್ತಕ್ಕಂಥ ಕನ್ನಡಕದ ನಂಬರ್ ಅದರಲ್ಲಿರುತ್ತೆ. ಸೊ ಇದರಲ್ಲಿ ಲೈನ್ ಅನ್ನೋದಿರಲ್ಲ, ಹಾಗಾಗಿ ತಮ್ಮ ವಯಸ್ಸು ಗೊತ್ತಾಗಲ್ಲ ಬೇರೆಯವ್ರಿಗೆ. ಆಮೇಲೆ ಎಲ್ಲ ರೇಂಜ್ ಆಫ್ Vision ಸಹ ಇರುತ್ತೆ, ದೂರದಿಂದ ಹತ್ತಿರವರೆಗೂ ಬೇಕಾಗಿರ್ತಕ್ಕಂಥ Vision ಇರುತ್ತೆ. ಆಮೇಲೆ ಇದು ಇತ್ತೀಚಿನ ದಿನಗಳಲ್ಲಿ ಮೊಬೈಲು ಮತ್ತು ಲ್ಯಾಪ್ಟಾಪು, ಕಂಪ್ಯೂಟರು ಎಲ್ಲ ಬಂದಿರೋದ್ರಿಂದ ಸೊ ವೇರಿಯಿಂಗ್ ಡಿಸ್ಟೆನ್ಸಸ್ ಇರುತ್ತೆ. ಇಂಟರ್ಮೀಡಿಯೇಟ್ ರೇಂಜಲ್ಲೂ ಸಹ ದೃಷ್ಟಿ ಬೇಕಾಗಿರೋದ್ರಿಂದ ಹೆಚ್ಚು ಉಪಯೋಗ ಆಗ್ತಕ್ಕಂಥ ಒಂದು ಕನ್ನಡಕ. ಆದರೆ ಈ ಮೂರು ವೆರೈಟಿ ಪೈಕಿ ಇದ್ರದ್ದು ವೆಚ್ಚ ಸಹ ಹೆಚ್ಚು. ಆಮೇಲೆ ಈ ಒಂದು ಪ್ರೋಗ್ರೆಸಿವ್ ಕನ್ನಡಕದಲ್ಲಿ ಬೇರೆ ಬೇರೆ ಥರದ ಡಿಸೈನ್ಸ್ ಇರುತ್ತೆ. ಅಂದರೆ ಆ internal design of the lens, ಅದರಲ್ಲಿ ಇಂಟರ್ಮೀಡಿಯೇಟ್ ಕಾರಿಡಾರ್ ಅಂತೀವಿ, ಅಂದರೆ ಮಧ್ಯಭಾಗದಲ್ಲಿ ಇರ್ತಕ್ಕಂಥ ಎಷ್ಟು ವಿಶಾಲವಾಗಿದೆ ಅಂತ. ಯಾಕೆಂದರೆ ಈ ಪ್ರೋಗ್ರೆಸಿವ್ ಲೆನ್ಸಸ್ಸಲ್ಲಿ ಪಕ್ಕಗಳಲ್ಲಿ ನೋಡಿದಾಗ ಸ್ವಲ್ಪ ಒಂಕು ಡಿಂಕಾಗಿ ಕಾಣೋ ತರಹ ಇರುತ್ತೆ.
ಹೌದು ಹೌದು ಹೌದು
ಸೊ ಯಾವ ಒಂದು ಕನ್ನಡಕದಲ್ಲಿ ಒಂಕು ಡಿಂಕು ಕಡಿಮೆ ಇರುತ್ತೋ ಅದು ಸ್ವಲ್ಪ ವೆಚ್ಚ ಸಹ ಜಾಸ್ತಿ ಅದು. ಸೊ ಇದನ್ನು ಕೊಂಡ್ಕೋಬೇಕಾದಾಗ ತಮ್ಮ ಕಣ್ಣಿಗೆ ಯಾವುದು ಒಳ್ಳೆಯದು ಮತ್ತು ತಮ್ಮ ಕೆಲಸ ಕಾರ್ಯಗಳು ಯಾವ ಥರ ಇದೆ ಇದನ್ನು ಚರ್ಚಿಸಿ ಅದನ್ನು ತಗೊಂಡಾಗ ಪ್ರೋಗ್ರೆಸಿವ್ ಕನ್ನಡಕ ಅನ್ನೋದು ಬಹಳ ಉತ್ತಮವಾಗಿರ್ತಕ್ಕಂಥ ಚಾಯ್ಸ್ ಇರುತ್ತೆ.
ಓಕೆ.
ಸೊ ಮತ್ತು ಅವರವರ ಬಡ್ಜೆಟ್ಗೆ ಮತ್ತು ಕೆಲಸಕ್ಕೆ ಅನುಗುಣವಾಗಿ ಬೈಫೋಕಲ್ ಆದರೂ ಆದೀತು, ಅಥವಾ ಸಿಂಗಲ್ Vision ರೀಡಿಂಗ್ ಗ್ಲಾಸ್ ಅನ್ನೋದಿದೆ, ಅದೂ ಸಹ ಆಗತ್ತೆ.
ಓಕೆ, ಸೊ ಇವಾಗ ಸುಮ್ಮನೆ ನಾವೇನೋ ಒಂದು ಶಾಪ್ಗೆ ಹೋಗಿ ಕಣ್ಣು ಮುಚ್ಕೊಂಡು ಯಾವುದೋ ಒಂದು ಕನ್ನಡಕ ತಗೊಂಬರೋ ಥರ ಖಂಡಿತ ಇಲ್ಲ ವೀಕ್ಷಕರೇ.
ಹಾಂ ಹೌದು, ಯಾಕೆಂದರೆ ಈ ಕಾಲದಲ್ಲಿ buy one get one free ಅಂತೆಲ್ಲ ಹೇಳೋದ್ರಿಂದ ಜನಗಳು ತುಂಬ ಜನ ಮೋಸ ಹೋಗ್ತಿದ್ದಾರೆ.
ಎಕ್ಸಾಕ್ಟ್ಲಿ, ಹೌದು.
ಅಂದರೆ ಪ್ರೋಗ್ರೆಸಿವ್ ಲೆನ್ಸಸ್ ಸರಿಯಾಗಿರೋದು ತಗೊಳ್ಳದೆ ಪ್ರೋಗ್ರೆಸಿವ್ ಲೆನ್ಸೇ ಒಳ್ಳೇದಲ್ಲ ಅಂಥೇಳಿ ಯಾವ ಒಂದು ತಂತ್ರಜ್ಞಾನ ಅತ್ಯಂತ ಒಳ್ಳೆಯದನ್ನು ಮಾಡ್ತಾ ಇದೆಯೋ ಅದಕ್ಕೆ ಕೆಟ್ಟ ಹೆಸರು ತರ್ತಕ್ಕಂಥ ಇದಾಗುತ್ತೆ.
ಹ್ಞೂ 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 ಹ್ಞೂ
ಯಾಕೆಂದರೆ ಅರ್ಥ ಮಾಡ್ಕೊಳ್ಳದೆ ತಗೊಳ್ಳೋದ್ರಿಂದ ಅಥವಾ ಸರಿಯಾದ ವಸ್ತುವನ್ನು ತಗೊಳ್ಳದೆ ಇರೋದ್ರಿಂದ ಆ ಥರ ಆಗ್ತಾ ಇದೆ.
ಹ್ಞೂ ಹೌದು ಹೌದು.
ಸೊ ಚತ್ವಾರಿ ಮತ್ತು ಚಾಲೀಸ ಈ ಥರ ಇರೋರು ಚೆನ್ನಾಗಿ ಚರ್ಚಿಸಿ ಅರ್ಥ ಮಾಡಿಕೊಂಡು ತಗೊಂಡ್ರೆ ಉತ್ತಮ ಅಂತ.
ಹಾಂ ಹಾಂ ಹೌದು ಹೌದು ಹೌದು, ಖಂಡಿತ. ನೋಡಿದ್ರಲ್ಲ ವೀಕ್ಷಕರೇ, ಸೂಕ್ತ ಸಲಹೆ ಮೇರೆಗೆ ಸೂಕ್ತ ಕನ್ನಡಕವನ್ನು ಧರಿಸಿ ಕಣ್ಣಿನ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ನಮಸ್ಕಾರ.